ಸ್ನೇಹಿತರೆ, ನಮ್ಮ ಕನ್ನಡಿಗರ ಹೆಮ್ಮೆ ವಚನ ಸಾಹಿತ್ಯದಲ್ಲಿ ಒಂದು ರೆವಲ್ಯೂಷನ್ ಅನ್ನೇ ಕ್ರಿಯೇಟ್ ಮಾಡಿದಂತಹ ನಮ್ಮ Basavanna ವರು ಒಂದ್ ಕಡೆ ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯೆ ನುಡಿಯುವುದೇ ಅಂದ್ರೆ ಸುಳ್ಳನ್ನ ಹೇಳುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀನೇ ಪ್ರಮಾಣ ಅಂತ ಹೇಳ್ತಾರೆ. ಅಂದ್ರೆ ಅವರು ಸಿಂಪಲ್ ಆಗಿ ಹೇಳಿದ್ದಾರೆ ಅಂತಂದ್ರೆ ಈ ಸ್ವರ್ಗ ನರಕ ಅನ್ನೋದೆಲ್ಲ ಸುಳ್ಳು, ಇದೆಲ್ಲ ಮೂಢನಂಬಿಕೆ. ನೀನು ಒಳ್ಳೇದ್ ಮಾಡ್ತೀಯಾ, ಒಳ್ಳೇದ್ ಮಾಡಿದ್ರೆ ಅದರ ಫಲವನ್ನ ನೀನು ಇಲ್ಲೇ ಅನುಭವಿಸ್ತೀಯಾ, ಕೆಟ್ಟದ್ ಮಾಡ್ತೀಯಾ ಅದರ ಫಲವನ್ನು ನೀನು ಇಲ್ಲೇ ಅನುಭವಿಸ್ತೀಯಾ, ನೀನೇ ಅನುಭವಿಸ್ತೀಯಾ, ಮಾಡಿದ್ದುಣ್ಣೋ ಮಾರಾಯ ಅಂತ ಅವರು ಸಿಂಪಲ್ ಆಗಿ ಹೇಳಿದ್ದಾರೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಆಗಿನ ಕಾಲಘಟ್ಟದಲ್ಲಿ ಸಮಾಜದಲ್ಲಿ ಸಾಕಷ್ಟು ಜನ ಮೌಢ್ಯತೆಯಲ್ಲಿ ಮುಳುಗೋಗಿರ್ತಾರೆ. ಸೊ ಆ ಮೂಢನಂಬಿಕೆಗಳಿಂದ ಜನರನ್ನ ಹೊರಗೆ ತರಬೇಕು, ಅವ್ರನ್ನ ಅಂದ್ರೆ ವೈಜ್ಞಾನಿಕ ದೃಷ್ಟಿ ದೃಷ್ಟಿಕೋನದಿಂದ ಈ ಪ್ರಪಂಚ, ಈ ಒಂದು ಪ್ರಕೃತಿಯನ್ನ ನೋಡೋದಕ್ಕೆ ಅಂದ್ರೆ ಅವ್ರ ಅವ್ರನ್ನ ಆ ರೀತಿ ಬದಲಾಯಿಸಬೇಕು, ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಬೇಕು ಎಲ್ಲವನ್ನು ಕೂಡ ಅಂತ ಅವ್ರನ್ನ ಅವ್ರ ಅವ್ರಿಗೆ ತಿಳಿ ತಿಳಿ ಹೇಳೋದಕ್ಕೆ, ಮತ್ತೆ ಇನ್ನು ಸಾಕಷ್ಟು ಬದಲಾವ ಬದಲಾವಣೆಗಳನ್ನ ಸಮಾಜದಲ್ಲಿ ತರೋದಕ್ಕೋಸ್ಕರ ವಚನ ಸಾಹಿತಿಗಳು ಆಗಿನ ಕಾಲಘಟ್ಟದಲ್ಲಿ ತಮ್ಮ ವಚನ ಸಾಹಿತ್ಯದ ಮುಖಾಂತರನೇ ಅವರು ಒಂದು ರೆವಲ್ಯೂಷನ್ ಅನ್ನೇ ಕ್ರಿಯೇಟ್ ಮಾಡಿದ್ರು ಅಂತಾನೆ ಹೇಳಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್, ನಿಜವಾದ ಭಕ್ತಿ ಅಂದ್ರೆ ಏನು, ನಿಜವಾದ ದೇವರ ಪೂಜೆ ಅಂದ್ರೆ ಏನು, ನಿಜವಾದ ಅಂದ್ರೆ ನಿಜವಾಗ್ಲೂ ದೇವರ ಪೂಜೆಗೆ ಅರ್ಥ ಬರಬೇಕು ಅಂತಂದ್ರೆ ಅದು ಯಾವ ಯಾವ ಥರ ಇರಬೇಕು, ಯಾವುದು ನಿಜವಾಗ್ಲೂ ಅರ್ಥ ಬರುವಂಥ ಒಂದು ದೇವರ ಪೂಜೆ, ಯಾವುದು ನಿಜವಾದ ಭಕ್ತಿ, ಇದ್ರ ಬಗ್ಗೆ ಎಲ್ಲ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು ತಮ್ಮ ವಚನ ಸಾಹಿತ್ಯದ ಮುಖಾಂತರ. ಸೊ ಇವೆಲ್ಲವನ್ನು ಕೂಡ ಇವತ್ತಿಗೂ ಕೂಡ ಅಂದ್ರೆ ಇವತ್ತಿಗೂ ಕೂಡ ರಿಲೇಟಬಲ್ ಆಗಿದೆ. ಅವ್ರು ಹೇಳಿರುವಂಥ ಎಷ್ಟೋ ವಿಷಯಗಳು ಇವತ್ತಿಗೂ ಕೂಡ ರಿಲೇಟಬಲ್ ಆಗಿದೆ. ಸೊ ಹಾಗಾಗಿ ನಾವು ಕನ್ನಡಿಗರು ನಮಗೆ ಸಮಯ ಸಿಕ್ಕಿದಾಗ ನಾವೆಲ್ಲರೂ ಕೂಡ ಈ ವಚನ ಸಾಹಿತ್ಯದಲ್ಲಿ ಮತ್ತೆ ಕನ್ನಡ ಸಾಹಿತ್ಯದಲ್ಲಿ ಏನೇನೆಲ್ಲ ವಿಷಯಗಳಿದೆ ಅವೆಲ್ಲವನ್ನು ಕೂಡ ನಾವು ತಿಳ್ಕೊ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ ನಮಗೆ ಸಮಯ ಸಿಕ್ಕಿದಾಗ ಅಂತ ಹೇಳ್ತಾ, ಮತ್ತಿತರರಿಗೂ ಅದನ್ನು ತಿಳಿಸೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ, ಇದೇ ರೀತಿ ಒಳ್ಳೊಳ್ಳೆ ವಿಷಯಗಳನ್ನು ಮಾತಾಡೋಣ. ಪಾಸಿಟಿವ್ ಆಗಿರಿ, ಕಂಟಿನ್ಯೂಸ್ಲಿ ನಾಲೆಜನ್ನು ಗೇನ್ ಮಾಡ್ತಾರೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.